ನಮಸ್ಕಾರ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಲು ಸರ್ಕಾರದಿಂದ ಒಂದು ಹೊಸ ಆದೇಶವನ್ನು ಬಂದಿರುವಂಥದ್ದು, ಅದರ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಚುನಾವಣೆಗೂ ಮುಂಚೆ ನಮಗೆ ಈ ಒಂದು ರೇಷನ್ ಕಾರ್ಡ್ ಅಥವಾ ತಿದ್ದುಪಡಿಗಾಗಿರ್ಬೋದು ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ನಮಗೆ ಅವಕಾಶನ ಒಂದು ಸಲ ಮಾತ್ರ ಕಲ್ಪಿಸಿಕೊಡಲಾಗಿತ್ತು. ಆದರೆ ಚುನಾವಣೆಯ ನಂತರ ಇದೀಗ ನಮಗೆ ಮತ್ತೆ ರೇಷನ್ ಕಾರ್ಡ್ಗೆ ನೀವೇನಾದರೂ ಅರ್ಜಿ ಸಲ್ಲಿಸಬೇಕು ಅಂತಿದ್ರೆ ಅಥವಾ ಹೊಸದಾಗಿ ಅರ್ಜಿಯನ್ನು ನೀವು ಸಲ್ಲಿಸಬೇಕು, ಇಲ್ಲ ಒಂದು ತಿದ್ದುಪಡಿಗಾಗಿರ್ಬೋದು, ಇವಾಗ ನಮಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ನೀವೇನಾದ್ರು ಅರ್ಜಿ ಸಲ್ಲಿಸುವಂಥದ್ದಾದರೆ ಅರ್ಜಿ ಸಲ್ಲಿಸಬಹುದು. ಅದಕ್ಕೆ ಏನೇನು ಬೇಕು, ಯಾವ ದಾಖಲೆಗಳು ಬೇಕು, ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಹಾಗೆ ಏನು ಅನ್ನೋದನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದರೆ ನಿಮಗೆ ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಕ್ಕಲ್ಲ. ಹಾಗಾಗಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಯಾವಾಗ ನಮಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಥವಾ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸಲು ಕೂಡ ನಮಗೆ ಯಾವಾಗ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ನೀವು ಕೇಳುವಂಥದ್ದೇ ಆದರೆ, ಈಗಾಗಲೇ ನಮಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಾಗಿದೆ. ಈಗಾಗಲೇ ನಮಗೆ ಪ್ರಾರಂಭ ಕೂಡ ಆಗಿದೆ. ಇವಾಗಲೇ ಅರ್ಜಿಯನ್ನು ತಗೊಳ್ತಾ ಇದ್ದಾರೆ. ನೀವು ಅರ್ಜಿ ಸಲ್ಲಿಸುವಂಥವರು ಇವಾಗಲೇ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಯಾವ ಒಂದು ದಾಖಲೆಗಳು ಬೇಕು ಅನ್ನೋ, ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ನ ಮಾಡಿಸ್ಬೇಕು, ಇಲ್ಲ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಬೇಕು, ಕೆಲವೊಂದು ಸದಸ್ಯರನ್ನು ನೀವು ಸೇರ್ಪಡೆ ಮಾಡೋದಿರುತ್ತೆ, ಇಲ್ಲ ಕೆಲವೊಂದು ಸದಸ್ಯರನ್ನು ನೀವು ಆ ಒಂದು ನಿಮ್ಮ ರೇಷನ್ ಕಾರ್ಡಿಂದ ತೆಗೆಯಲಾಗುತ್ತದೆ ಅನ್ನೋಂಥದ್ದು ಏನಾದ್ರು ಇತ್ತು ಅಂತಂದರೆ, ರೇಷನ್ ಕಾರ್ಡ್ನ ತಿದ್ದುಪಡಿ ಇದೆ ಅಂತಾದರೆ ನೀವು ಅದು ಯಾವುದೇ ಒಂದು ಸುಳ್ಳು ದಾಖಲೆಗಳನ್ನ ಕೊಡದೆ ಸತ್ಯವಾದ ದಾಖಲೆಗಳನ್ನ, ಅಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಯಾವುದೇ ಒಂದು ದಾಖಲೆಗಳನ್ನ ನೀವು ಏನೇ ದಾಖಲೆ ಬೇಕು ಅನ್ನೋದನ್ನ ಹೇಳ್ತೀನಿ ನಾನು. ಆ ಒಂದು ದಾಖಲೆಗಳನ್ನ ನೀವು ಸರಿಯಾದ ಒಂದು ರೀತಿಯಲ್ಲಿ ನೀವು ಕೊಟ್ಟಿದ್ದೆ ಅಂತಾದರೆ ನಿಮಗೆ ರೇಷನ್ ಕಾರ್ಡು ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡನ್ನು ಸರ್ಕಾರವು ರದ್ದುಪಡಿಸಲಾಗುತ್ತೆ. ಹಾಗೆ ನಿಮಗೆ ಈ ಒಂದು ದಾಖಲೆಗಳನ್ನ ಸಲ್ಲಿಸಲಿಕ್ಕೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಕುಟುಂಬದ ಸದಸ್ಯರ ಮುಖ್ಯಸ್ಥರು ಹಾಗೂ ನಿಮ್ಮ ಕುಟುಂಬದಲ್ಲಿ ಇರುವಂತಹ ಎಲ್ಲಾ ಒಂದು ಸದಸ್ಯರ ಒಂದು ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಯಾಕಂದ್ರೆ ಈ ಒಂದು ರೇಷನ್ ಕಾರ್ಡ್ಗೆ ನಿಮ್ಮ ಕುಟುಂಬದ ಸದಸ್ಯರ ಎಲ್ಲರ ಹೆಸರನ್ನು ಕೂಡ ಇದರಲ್ಲಿ ನೀವು ಆಡ್ ಮಾಡೋದ್ರಿಂದ ನಿಮಗೆ ಈ ಒಂದು ಕುಟುಂಬದ ಸದಸ್ಯರ ಎಲ್ಲಾ ಸದಸ್ಯರ ನೀವು ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ. ಹಾಗೆಯೇ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಕೂಡ ಬೇಕಾಗುತ್ತೆ. ಹಾಗೆ ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಹಾಗೆ ನಿಮ್ಮ ನಿವಾಸದ ಪುರಾವೆ ಕೂಡ ಬೇಕಾಗುತ್ತೆ. ನೀವು ಯಾವ ಒಂದು ಸ್ಥಳದಲ್ಲಿ ನೀವು ವಾಸ ಆಗಿದ್ದೀರಾ ಅದರ ಒಂದು ನಿವಾಸದ ಒಂದು ದೃಢೀಕರಣ ಪತ್ರವನ್ನು ನೀವು ಅವರಿಗೆ ಸಲ್ಲಿಸಬೇಕಾಗುತ್ತೆ. ಹಾಗೆಯೇ ಮೊಬೈಲ್ ಸಂಖ್ಯೆ, ಈ ಒಂದು ಮೊಬೈಲ್ ಸಂಖ್ಯೆ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರಬೇಕು. ಆಧಾರ್ ಕಾರ್ಡ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಒಂದು ಮನೆಯ ಒಂದು ಸದಸ್ಯರ ಒಂದು ಮೊಬೈಲ್ ಸಂಖ್ಯೆಯನ್ನು ನೀವು ಕೂಡ ಇಲ್ಲಿ ದಾಖಲಿಸಬೇಕಾಗತ್ತೆ. ನಾನೀಗ ತಿಳಿಸಿರುವಂತಹ ದಾಖಲೆಗಳು ಎಲ್ಲವೂ ಕೂಡ ನಿಮ್ಮಲ್ಲಿದೆ, ಎಲ್ಲವನ್ನೂ ಕೂಡ ನೀವು ಸರಿಪಡಿಸಿ ಇಟ್ಕೊಂಡಿದ್ದೀರಾ ಅಂತಾದ್ರೆ ನೀವು ಈ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಕೂಡ ಸಲ್ಲಿಸಬಹುದು. ಹಾಗೆ ಹಾಗೆ ಈಗ ತಕ್ಷಣದಲ್ಲೇ ನಿಮಗೆ ಅರ್ಜಿಯನ್ನ ತಗೊಳ್ತಾ ಇದ್ದಾರೆ, ಈಗಾಗಲೇ ತಗೊಳ್ಳಿಕ್ಕೆ ಪ್ರಾರಂಭ ಆಗಿದೆ, ಈಗ ತಗೊಳ್ತಾ ಇದ್ದಾರೆ. ಹಾಗೆ ಸಚಿವರು ಹೇಳಿರುವಂಥದ್ದು ಹಾಗೆ ಆದಷ್ಟು ಬೇಗ ಎಲ್ಲರಿಗೂ ಕೂಡ ಒಂದು ರೇಷನ್ ಕಾರ್ಡ್ ಯಾರಿಗೂ ಸಿಗ್ತಾ ಇಲ್ಲ ಅಥವಾ ತಿದ್ದುಪಡಿ ಇದೆ ಏನಿದೆ, ರೇಷನ್ ಕಾರ್ಡ್ನ ಸಮಸ್ಯೆ ಏನಿದೆ ಎಲ್ಲವನ್ನು ಕೂಡ ಆದಷ್ಟು ಬೇಗ ಸರಿಪಡಿಸ್ಕೊಳ್ತೀವಿ, ಆದಷ್ಟು ಬೇಗ ಅವರಿಗೆ ರೇಷನ್ ಕಾರ್ಡ್ನ ವಿತರಣೆ ಮಾಡಲಾಗುತ್ತೆ ಅಂತ ಸಚಿವರು ಕೂಡ ತಿಳಿಸಿದ್ದಾರೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ನಿಮಗೆ ರೇಷನ್ ಕಾರ್ಡ್ ಬಗ್ಗೆ ಒಂದು ಇದ್ದಂತಹ ಡೌಟ್ ಎಲ್ಲವೂ ಕ್ಲಿಯರ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್.